ಶರಾವತಿ ನದಿಯ ಹಿನ್ನೀರ ಭಾಗದಲ್ಲಿ ಉತ್ತಮ ಮಳೆಯಾಗಿರುವುದರಿಂದ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುತ್ತಿದೆ. ಜೋಗ ಜಲಪಾತವು ಸಾವಿರಾರು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕೆಲ ದಿನದ ಹಿಂದೆ ಕೆಪಿಸಿ ಅಧಿಕಾರಿಗಳು ಜಲಾಶಯದಲ್ಲಿ ನೀರಿನ ಮಟ್ಟ ಏರಿಕೆಯಾಗುತ್ತಿರುವುದನ್ನು ಗಮನಿಸಿ ಬಾಗಿನ ಸಮರ್ಪಿಸಿದರು. ಅಲ್ಲದೆ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಗೇಟ್ ತೆರೆದು ನಿತ್ಯವೂ ಸುಮಾರು ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಹರಿಯುವಂತೆ ಮಾಡಿದರು. ಆ ಸಂದರ್ಭದಲ್ಲಿ ಮಳೆಗಾಲದ ಅಧಿವೇಶನ ನಡೀತಾ ಇದ್ದಿದ್ದರಿಂದ ಶಾಸಕರು, ಸಚಿವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರಲಿಲ್ಲ. ಹೀಗಾಗಿ ಭಾನುವಾರ ಅದಕ್ಕೆ ಮುಹೂರ್ತ ನಿಗದಿ ಮಾಡಲಾಗಿತ್ತು. ಅಂತೆಯೇ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಬಲ್ಕಿಶ್ ಬಾನು ಸೇರಿದಂತೆ ನೂರಾರು ಕಾರ್ಯಕರ್ತರ ಜೊತೆ ಲಿಂಗನಮಕ್ಕಿ ಅಣೆಕಟ್ಟೆಗೆ ಬಂದು ಜಲಾಶಯದ ಕ್ರಸ್ಟ್ ಗೇಟ್ ತೆರೆದು ನದಿಗೆ ಪುಷ್ಪವೃಷ್ಟಿ ಮಾಡಿ ಪೂಜೆ ಸಲ್ಲಿಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ರಾಜ್ಯಕ್ಕೆ ಅತಿ ಹೆಚ್ಚು ವಿದ್ಯುತ್ ಪೂರೈಕೆ ಮಾಡುವ ಲಿಂಗನಮಕ್ಕಿ ಜಲಾಶಯ ತುಂಬಿರುವುದು ನಾಡಿನಲ್ಲಿ ಮಳೆ ಬೆಳೆ ಸಮೃದ್ಧವಾಗಿರುವುದರ ಸಂಕೇತ. ಪೂರ್ವಿಕರು ಕಟ್ಟಿದ ಅಣೆಕಟ್ಟಿನ ಮೇಲೆ ನಿಂತು ನದಿ ವೀಕ್ಷಿಸೋದನ್ನ ವಿವರಿಸೋದಕ್ಕೆ ಪದಗಳು ಸಾಲದು. ಈಗ ಮತ್ತೆ ಇಂಥ ಡ್ಯಾಂನ ನಿರ್ಮಾಣವೂ ಕಷ್ಟ ಅಂತ ಹೇಳಿದರು.
ಅಂತ ಹೇಳೋದು ಅದೆಲ್ಲ ತಪ್ಪು. ಈ ಥರದೆಲ್ಲ ಕೆಟ್ಟ ಚಾಳಿ ಬಿಡ್ಬೇಕಾದ್ ಮಾತಾಡೋದು ಒಂದು ಚಟ ಅಲ್ಲ. ಇವತ್ತು ನಾವು ಹೇಳ್ಬೋದಲ್ಲ, ನಾವು ಹೇಳಿ ನಾ ಹಂಗೆ ಹೇಳೋದಕ್ಕೆ ಹೋಗೋದಿಲ್ಲ. ಇವತ್ತು ರೈತರು ಚೆನ್ನಾಗಿದ್ದಾರೆ, ಮಳೆ ಬೆಳೆ ಚೆನ್ನಾಗಾಗ್ತಾ ಇದೆ. ನೀವು ನಿಮ್ಮ ಆ, ಸ್ನೇಹಿತರು ರೈತರೆಲ್ಲರೂ ಏನಿದ್ದಾರೆ, ಇವತ್ತೆಲ್ಲರೂ ನಾವೆಲ್ಲರೂ ಅನ್ನ ತಿಂತೀವಿ ಅಂತ ಹೇಳಿದ್ರೆ ರೈತರು ಖುಷಿ ಇದ್ದಾಗ ಮಾತ್ರ. ಅದಕ್ಕೆ ಆ ಇದು ನಡೀತಾ ಇದೆ. ಅದ್ರ ಜೊತೆ.
ಶರಾವತಿ ಪಂಪ್ಡ್ ಸ್ಟೋರೇಜ್ ನಿರ್ಮಾಣದ ಕುರಿತು ಮಾತನಾಡಿದ ಅವರು, ಅತಿ ಕಡಿಮೆ ಪರಿಸರ ನಾಶವಾಗುವಂತೆ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಸುಖಾಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸೋದ್ರನ್ನ ನಂಬಬೇಡಿ, ಇದರಿಂದ ರಾಜ್ಯದ ರೈತರಿಗೆ ಅನುಕೂಲವಾಗುತ್ತದೆ ಎಂದರು. ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾತನಾಡಿ, ಲಿಂಗನಮಕ್ಕಿ ಡ್ಯಾಂ ಕಟ್ಟಿದ ಬಳಿಕ ಇಪ್ಪತ್ತೊಂದು ಬಾರಿ ಕ್ರಸ್ಟ್ ಗೇಟ್ ತೆರೆಯಲಾಗಿದೆ. ಅದರಲ್ಲೂ ಈಗ ಸತತವಾಗಿ ಎರಡನೇ ಬಾರಿ ನಾನೇ ಆ ಕೆಲಸ ಮಾಡುತ್ತಿದ್ದೇನೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದರೆ ಮಳೆ ಬೆಳೆ ಆಗೋದಿಲ್ಲ ಅಂತೆಲ್ಲ ಬಿಜೆಪಿಯವರು ಮಾಡ್ತಿದ್ದ ಅಪಪ್ರಚಾರ ಸುಳ್ಳಾಗುತ್ತಿದೆ ಎಂದು ಹೇಳಿದರು.
ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಿಂದ ಇಪ್ಪತ್ತೈದರವರೆಗೆ ಇಪ್ಪತ್ತೊಂದು ಬಾರಿ ನಾವು ನೀರನ್ನು ಬಿಡುಗಡೆ ಮಾಡಿದ್ದೀವಿ. ಇಲ್ಲಿವರೆಗೆ ಅರವತ್ನಾಲ್ಕರಿಂದ ಇಪ್ಪತ್ತೈದನೇ ಇಸ್ವಿವರೆಗೆ ಇಪ್ಪತ್ತೊಂದು ಬಾರಿ ನೀರನ್ನು ಬಿಡುಗಡೆ ಮಾಡಿದ್ದು ದಾಖಲೆ ಇದರಲ್ಲಿ ಇದೆ, ಇವತ್ತು ಇಲ್ಲಿವರೆಗೆ ಬಂದಿದೆ. ಹಾಗಾಗಿ ನಾನು ಹೋದ ಸಾರಿ ಎಮ್ ಎಲ್ ಎ ಆಗಿದ್ದೆ, ಈ ಸರಿನೂ ಆದಾಗ ಎರಡನೇ ಸರಿ ಕಂಟಿನ್ಯೂ ಇವತ್ತು ನೀರನ್ನು ಬಿಟ್ಟಿದ್ದೀವಿ. ತುಂಬ ಖುಷಿ ಆಗುತ್ತೆ.
ಸಚಿವ ಮಧು ಬಂಗಾರಪ್ಪ ಮಾತನಾಡುವಾಗ, ಲಿಂಗನಮಕ್ಕಿಗೆ ಬಾಗಿನ ಅರ್ಪಿಸಿದರೆ ಅಧಿಕಾರ ಕಳೆದುಕೊಳ್ಳುತ್ತಾರೆ ಅನ್ನೋದು ಸುಳ್ಳು. ಎಲ್ಲರೂ ಒಂದಲ್ಲ ಒಂದು ದಿನ ಅಧಿಕಾರದಿಂದ ಕೆಳಗೆ ಇಳಿಲೇಬೇಕು ಎಂದು ಹೇಳಿದ್ದಕ್ಕೆ ಪೂರಕವಾಗಿ ಶಾಸಕ ಗೋಪಾಲಕೃಷ್ಣ ಬೇಳೂರು, ಕೆಲ ದಿನಗಳ ಹಿಂದೆ ಅಧಿಕಾರಿಗಳು ಬಾಗಿನ ಸಮರ್ಪಣೆ ಮಾಡಿರುವುದರಿಂದ ನಾವು ಈಗ ಮತ್ತೆ ಬಾಗಿನ ಕೊಡ್ತಾ ಇಲ್ಲ ಅಂತ ಸಮಜಾಯಿಷಿ ನೀಡಿದರು.
ಈ ಮಾತು ಕೇಳಿದ್ರೆ ಮುಂದಿನ ಬಾರಿಯಾದರೂ ಸಚಿವ ಮಧು ಬಂಗಾರಪ್ಪ ಲಿಂಗನಮಕ್ಕಿ ಅಣೆಕಟ್ಟೆಗೆ ಬಾಗಿನ ಸಮರ್ಪಿಸಿ ಜಿಲ್ಲೆಯ ದಿಗ್ಗಜ ರಾಜಕಾರಣಿಗಳಾದ ಮಾಜಿ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪ ಹಾಗೂ ಬಿ ಎಸ್ ಯಡಿಯೂರಪ್ಪನವರಿಗೆ ಅಂಟಿಕೊಂಡಿದ್ದ ಕಳಂಕವನ್ನು ಸುಳ್ಳಾಗಿಸ್ತಾರ ಕಾದು ನೋಡಬೇಕಿದೆ. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮ ಅಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ಸರ್, ಇಬ್ಬರಾಯ್ತು, ನೀವಿಬ್ಬರಾಯ್ತು. ಇನ್ನೂ ಇದೆ, ಇನ್ನೂ ಎರಡು ಮೂರು ಇದೆ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ ಈ ಕಡೆ.
ತಾಲೂಕು ಕೇಂದ್ರದಲ್ಲಿ ಮಕ್ಕಳ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಸಾಗರದ ಬಿಎಚ್ ರಸ್ತೆಯಲ್ಲಿರೋ ಸಾಯಿ ಬೃಂದಾವನ ಸುಸಜ್ಜಿತ ಮಕ್ಕಳ ಆಸ್ಪತ್ರೆಯನ್ನು ಶಾಸಕ ಗೋಪಾಲಕೃಷ್ಣ ಬೇಳೂರು ಲೋಕಾರ್ಪಣೆಗೊಳಿಸಿದರು. ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ, ಹರತಾಳು ಹಾಲಪ್ಪ ಸೇರಿದಂತೆ ಹತ್ತಾರು ಮುಖಂಡರು ಈ ಸರಳ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ತುರ್ತು ಚಿಕಿತ್ಸೆ, ಒಪಿಡಿ, ಡೇ ಕೇರ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕಾರ್ಯನಿರ್ವಹಿಸುವ ಈ ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞ ಡಾಕ್ಟರ್ ನವೀನ್ ಸಾಗರ್ ಸೇರಿದಂತೆ ಹತ್ತಕ್ಕೂ ಹೆಚ್ಚು ವಿವಿಧ ತಜ್ಞ ವೈದ್ಯರು ಲಭ್ಯವಿರುತ್ತಾರೆ.
ನಮಸ್ತೆ ವೀ- ವೀಕ್ಷಕರೇ, ಈ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕವಾದಂಥ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.